Om Shanti. Om Shanti. Om Shanti. Carefully, all of you students, please keep silence. करना चाहिए and close your eyes. Everybody, please close your eyes, and then I will you say when I will uh, also you will keep me. हाँ, uh, ओम ध्वनि करना चाहिए, इसलिए आप सभी जन क्या करना है, हमारे साथ ओम ध्वनि।
ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಶ್ರೀ ದಾನಮ್ಮದೇವಿ ಎಜುಕೇಷನ್ ಟ್ರಸ್ಟ್ ಸಂಚಲಿತ Mother's Touch Kindergarten School Sankeshwar ಇದರ graduation day and annual prize distribution ಕಾರ್ಯಕ್ರಮವು ಲೀಲಾ ಲಾನ್ಸ್ನಲ್ಲಿ ಜರುಗಿತು. ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಸಹೋದರಿ ಬಸಮಕ್ಕ ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಸಂಸ್ಥಾಪಕ ಮತ್ತು ಪ್ರಾಂಶುಪಾಲರಾದ ಪ್ರಿಯಾಂಕಾ ಗಡ್ಕರಿ ಇವರು ಸ್ವಾಗತಿಸಿ ವಾರ್ಷಿಕ ವರದಿ ವಾಚನ ಮಾಡಿದರು. ಮದರ್ಸ್ ಟಚ್ ಶಾಲೆಯು ಶಿಕ್ಷಣ ಜೊತೆ ಸಂಸ್ಕಾರ ಹಾಗೂ ಆಟ ಪಾಠ ಉತ್ತಮವಾಗಿ ನೀಡುತ್ತಾ ಇದೆ. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯ ಕಡೆ ಹೆಚ್ಚು ಗಮನ ಹರಿಸುತ್ತಾ ಇದೆ. ಇದು ನಿಜವಾಗಿ ಶ್ಲಾಘನೀಯವಾಗಿದೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಸಹೋದರಿಯವರು ತಮ್ಮ ಆಶೀರ್ವಚನದಲ್ಲಿ ಹೇಳಿದರು. ಮದರ್ಸ್ ಟಚ್ ಸ್ಕೂಲ್ ಇದು ಸಂಕೇಶ್ವರದಲ್ಲಿ ಬಡ ಮಕ್ಕಳಿಗೆ ಮತ್ತು ಉತ್ಸಾಹಿ ಮಕ್ಕಳಿಗೆ ಅತಿ ಉತ್ತಮ ಶಿಕ್ಷಣ ನೀಡುತ್ತಾ ಬಂದಿದೆ. ಆಡಳಿತ ಮಂಡಳಿದವರು, ಶಿಕ್ಷಕಿಯರು, ಸಿಬ್ಬಂದಿಯವರು, ಪಾಲಕರು ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಕೂಡ ನಮಿಸುತ್ತಾ, ಯಾಕಂದ್ರೆ ಪರಮಾತ್ಮನಿಗೆ ಏನಂತ ಹೇಳ್ತೀವಂದ್ರ ಮಾತಾ ಪಿತರು ಅಂತ ಹೇಳ್ತಾ ಇದ್ದೀವಿ. ಆ ಮಾತಾ ಪಿತನ ಪಾತ್ರವನ್ನು ಮಾಡ್ತಾ ಇರುವಂತ ತಂದೆ ತಾಯಿಗಳಿಗೂ ಕೂಡ ನಮನವನ್ನು ಮಾಡ್ತಾನೆ ಇವತ್ತ ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡೋಣ. ಮೊಟ್ಟ ಮೊದಲನೆಯದಾಗಿ ಇವತ್ತ ಹೇಳೋದೇನು ಅಂತಂದ್ರ, ಮಕ್ಕಳಿಗೆ ನಾವು ಪದೇ ಪದೇ ಏನಂತ ಹೇಳ್ತೀವಿ? ಮಾರ್ಕ್ಸ್ ತೆಗೆದುಕೋಬೇಕು, ಮಾರ್ಕ್ಸ್ ತೆಗೆದುಕೋಬೇಕು ಅಂತ ಹೇಳಿ ಮಕ್ಕಳಿಗಾಗ್ಲಿ ಶಿಕ್ಷಕರಿಗಾಗ್ಲಿ ಪ್ರೆಷರ್ ಮಾಡ್ತಾ ಇದ್ವಿ, ಮಾಡ್ತಿರ್ತೀವಲ್ಲ. ಶಿಕ್ಷಕರಿಗಿಂತಲೂ ಕೂಡ ಹೆಚ್ಚಿನ ಜವಾಬ್ದಾರಿ ಇರುವಂತದ್ದು ಯಾರ ಹತ್ರ ಇದೆ?
ಶಿಕ್ಷಕರಿಗಿಂತ ಜವಾಬ್ದಾರಿ ಯಾರಿದೆ? ಮನೆಯಲ್ಲಿ ತಂದೆ ಮತ್ತು ತಾಯಿ. ನಾವು ಮಾರ್ಕ್ಸ್ ಹೆಚ್ಚು ತಗೊಳ್ಳಿ ಅನ್ನುವಂಥದ್ದು ಅಷ್ಟೇ ಪ್ರೆಷರ್ ಮಾಡಬಾರ್ದು. ಮಕ್ಕಳ ಜೀವನದಲ್ಲಿ ಮೌಲ್ಯಗಳನ್ನು ಮಕ್ಕಳ ಜೀವನದಲ್ಲಿ ಮೌಲ್ಯಗಳನ್ನು ಯಾವ ರೀತಿ ನಾವು ತಂದು ಕೊಡ್ಬೇಕಾಗಿದೆ, ಅದ್ರ ಬಗ್ಗೆ ವಿಶೇಷವಾಗಿ ನಾವು ಗಮನ ಕೊಡ್ಬೇಕಾಗಿದೆ. ಇವತ್ತು ಬೆಳಗ್ಗೆ ಎದ್ದಾಗಿನಿಂದ ಮಕ್ಕಳು ಎಲ್ಲಿ ಇರ್ತಾರೋ, ಸ್ಕೂಲ್ ಇರ್ತಲ್ಲ, ತಂದೆ ತಾಯಿ ಮನೆಯಿಂದ ಹೇಳ್ತಾರೆ. ಹೇಳ್ಬೇಕಾದ್ರೆ ಯಾವ ರೀತಿಯಾಗಿ ಮಕ್ಕಳಿಗೆ ನಾವು ಶಿಕ್ಷಣ ಕೊಡ್ಬೇಕಾಗಿದೆ, ಮಕ್ಕಳು ಯಾವ ರೀತಿ ಸ್ಕೂಲಿಗೆ ರೆಡಿ ಆಗಬೇಕಾಗಿದೆ, ಇದೆಲ್ಲದೂ ಕೊಡುವಂಥದ್ದು ಪಾಠ ಯಾರು ಅಂತಂದ್ರೆ ಮೊದಲ ತಂದೆ ತಾಯಿ ಅಂತ ಹೇಳ್ತೀವಿ. ಇವತ್ತ ಜಗತ್ತಿನಲ್ಲಿ, ಅದರಲ್ಲಿ ಖಾಸವಾಗಿ ಭಾರತದಲ್ಲಿ ಅನೇಕ ಮಹಾನ್ ಪುರುಷರು ಆಗಿ ಹೋದರು.
We have helped these children to build a strong foundation for their learning journey. Our little graduates, congratulations! You have made us all proud. As you move to the next stage of your education,
I request all the kids and parents repeat after Supriya ji.
Energy, जैसे साइंस में उसको एनर्जी, पावर बोलते हैं, ऐसे ही स्पिरिचुअलिटी में उसको सोल, आत्मा बोलते हैं।
Please give a round of applause.
ಕಾರ್ಯಕ್ರಮದ ನಿರೂಪಣೆಯನ್ನು ಪ್ರೇರಣಾ ಹಂಜಿ ಇವರು ಮಾಡಿದರು. ಒಟ್ಟಾರೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಬಹುಮಾನ ವಿತರಣೆ ಹಾಗೂ ಅನೇಕ ಸಾಧನೆ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇಂದು ಬಹುಮಾನ ವಿತರಣೆ ಮಾಡಿ ಸತ್ಕರಿಸಲಾಯಿತು.